Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. thula rashi ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮ. ನಿಮ್ಮೆಲ್ಲರ ಡೇಟ್ ಆಫ್ ಬರ್ತ್ ಇದ್ರೆ ನಿಮ್ಗೆಲ್ಲ ನಿಮ್ಮ ಜನ್ಮ ನಕ್ಷತ್ರಗಳು ಗೊತ್ತಿರುತ್ತೆ. ನೀವು ನಿಮ್ಮ ಜನ್ಮ ನಕ್ಷತ್ರದಂತೆ ರಾಶಿ ಭವಿಷ್ಯವನ್ನು ತಿಳ್ಕೊಬಹುದು. ಇನ್ನು ಕೆಲವ್ರ ಡೇಟ್ ಆಫ್ ಬರ್ತ್ ಇಲ್ಲ ಅನ್ನುವಂಥವ್ರು ನಿಮ್ಮ ಹೆಸರಿನ ಅಕ್ಷರ ಆರಂಭದಿಂದ ನೀವು ನಿಮ್ಮ ಭವಿಷ್ಯವನ್ನು ತಿಳ್ಕೊಬಹುದು. ರಾ ಅಂದಾಗ ರವಿ, ರಾ ರಿ, ರು ರೇ, ರೋ, ತಾ ತಿ ತು ಮತ್ತೆ ಥೇ. ರಿ ಅಂದಾಗ ರಿಂಕು, ಆ ಥರ ಹೆಸರುಗಳು ಇಟ್ಟಿರ್ತೀರ. ರು ಋಷಭಿ, ರೇ ರೇವಣ್ಣ, ರೋ ಅಂದಾಗ ರೋಹಿತ್, ತಾ ಅಕ್ಷರ, ತಿ ಅಕ್ಷರ ತಿರುಪತಿ, ಆ ಆ ಥರ ತು ಅಕ್ಷರ ತುಳಸಿ, ತೇ ಅಕ್ಷರ, ಈ ತರ ಅಕ್ಷರಗಳು ಸ್ಟಾರ್ಟಿಂಗ್ ಅಕ್ಷರಗಳಿಂದ ನೀವು ನಿಮ್ಮ ಜನ್ಮ ರಾಶಿನ ತಿಳ್ಕೊಬೋದು, thula rashi ಭವಿಷ್ಯವನ್ನ ತಿಳ್ಕೊಬೋದು. ವರ್ಷ ಭವಿಷ್ಯದಲ್ಲಿ ಇದು ಯುಗಾದಿ ವರ್ಷ ಭವಿಷ್ಯ. ಶ್ರೀ ಶಾಲಿವಾಹನ ಶಕೆ ಸಾವಿರದ ಒಂಬೈನೂರ ನಲವತ್ತೇಳನೆಯ ಶ್ರೀ ವಿಶ್ವಾವಸು ನಾಮ ಸಂವತ್ಸರ. ಈ ಸಂವತ್ಸರದಲ್ಲಿ ಬಹಳ ಮುಖ್ಯವಾಗಿ ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಚಂದ್ರಗ್ರಹಣ, ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯಗ್ರಹಣ, ಹದಿನೇಳು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಸೂರ್ಯಗ್ರಹಣ, ಮೂರು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರು ಚಂದ್ರಗ್ರಹಣ. ಹಾಗಾದ್ರೆ ಈ ವರ್ಷ ರಾಜಗ್ರಹ ರವಿಗ್ರಹ, ಮಂತ್ರಿಗ್ರಹ ಚಂದ್ರಗ್ರಹ, ಸೇನಾಧಿಪತಿ ರವಿ, ಸಸ್ಯಾಧಿಪತಿ ಬುಧ. ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಮಳೆ ಮಧ್ಯಮವಾಗಿರುತ್ತೆ. ರೈತರುಗಳು ಅಂಡರ್ಲೈನ್ ಅಂಡರ್ಲೈನ್ ಮಾಡ್ಕೊಳ್ಳಿ. ಬೆಳೆಗಳು ಸಾಧಾರಣವಾಗಿ ಫಲಿಸುತ್ತೆ. ಸಾಂಕ್ರಾಮಿಕ ರೋಗ ಬಾಧೆ ಈ ವರ್ಷ ಅಧಿಕವಾಗುತ್ತೆ. ಎಲ್ಲ ನಿಮ್ಗೆಲ್ಲ ಗೊತ್ತಲ್ಲ, ಕೊರೋನಾ ಬರೋಕ್ಕಿಂತ ಮುಂಚೆ ನಾನು ನಿಮ್ಗೆ ಭವಿಷ್ಯ ಹೇಳಿದ್ದೆ. ಯುಗಾದಿ ಭವಿಷ್ಯ ನೋಡಿ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭಾರತ ದೇಶಕ್ಕೆ ಸಾಂಕ್ರಾಮಿಕ ರೋಗ ಅನ್ನೋದು ಬರುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ವಿಶ್ವದಲ್ಲೇ ಬಂದಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭಾರತ ದೇಶಕ್ಕೆ ಬರುತ್ತೆ ಅನ್ನುವಂಥ ಭವಿಷ್ಯವನ್ನ ನುಡಿದಿದ್ದೆ. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ. ಅದಕ್ಕೆ ಆರೋಗ್ಯ ಚೆನ್ನಾಗಿಟ್ಕೊ, ಹಣ ಸಂಪಾದನೆ ಮಾಡೋದ್ರ ಜೊತೆಗೆ ಆರೋಗ್ಯ ಸಂಪಾದನೆ ಮಾಡ್ಕೊಳ್ಳೋದು ಬಹಳ ಮುಖ್ಯ ಅನ್ನೋದನ್ನ ತಿಳ್ಕೋಬೇಕು. ಅಭಿವೃದ್ಧಿ ಕಾರ್ಯಗಳು, ದೇಶದ ಮತ್ತು ರಾಜ್ಯದ ಅಭಿವೃದ್ಧಿ ಕಾರ್ಯಗಳು ಮಂದಗತಿಯಲ್ಲಿ ಇರುತ್ತೆ. ಹಾಗಾದ್ರೆ ತುಲಾ ರಾಶಿಯವರಿಗೆ ಲಾಭ ಎಷ್ಟು, ಆದಾಯ ಎಷ್ಟು, ವ್ಯಯ ಎಷ್ಟು? ಆದಾಯ ಎಂಟು, ವ್ಯಯ ಐದು ಇರುತ್ತೆ. ಅಂದ್ರೆ ಆದಾಯ ಜಾಸ್ತಿ, ವ್ಯಯ ಕಡಿಮೆ ಇರುತ್ತೆ ಅನ್ನುವಂಥ ವಿಚಾರ. ಹಾಗಾದ್ರೆ ತುಲಾ ರಾಶಿಯವರಿಗೆ ಈಗ ನಿಮಗೆ ಗುರುಬಲ ಆರಂಭ ಆಗುತ್ತೆ.
ಶನಿ ಬಲ ಆರಂಭ ಆಗುತ್ತೆ. ರಾಜಯೋಗದಂತಹ ಫಲ ತುಲಾ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಇಷ್ಟು ವರ್ಷ ನೀವು ಕಾಯ್ತಾ ಇದ್ರಿ, ನನಗೆ ಯಾವಾಗ ಒಳ್ಳೆ ಟೈಮ್ ಬರುತ್ತೆ ಅಂತ ಒಂದು ವರ್ಷದಿಂದ ಕಾಯ್ತಾ ಇದ್ರಿ. ಈಗ ನಿಮಗೆ ಒಳ್ಳೆ ಸಮಯ ಅನ್ನೋದು ಆರಂಭ ಆಗ್ತಾ ಇದೆ. ಗುರುಬಲ, ಶನಿಬಲ. ಯಾಕೆಂದ್ರೆ ನಾನು ವರ್ಷ ಭವಿಷ್ಯ ತಿಳಿಸ್ಬೇಕಾದ್ರೆ ದೇವಗುರು ಬೃಹಸ್ಪತಿ, ಶನಿ ದೇವರು, ರಾಹು ಕೇತುಗಳನ್ನ ತಗೊಂಡು ನಿಮಗೆ ವರ್ಷ ಭವಿಷ್ಯವನ್ನು ತಿಳಿಸ್ತೀನಿ. ಯಾಕೆಂದ್ರೆ ದೇವಗುರು ಬೃಹಸ್ಪತಿ ಒಂದು ಬಚಕ್ರವನ್ನ ಸಂಚಾರ ಮಾಡಕ್ಕೆ ಹನ್ನೆರಡು ವರ್ಷ, ಶನಿದೇವರು ಮೂವತ್ತು ವರ್ಷ, ರಾಹು ಕೇತುಗಳು ಹದಿನಾರು ವರ್ಷ ಅಲ್ಲ ಹದಿನೆಂಟು ವರ್ಷ ಒಂದು ಬಚಕ್ರವನ್ನ ಸಂಚಾರ ಮಾಡಕ್ಕೆ ತಗೊಳ್ಳುವಂತಹ ಸಮಯ ಆಗಿರೋದ್ರಿಂದ ಈ ಗ್ರಹಗಳ ಪ್ರಭಾವ ಮನುಷ್ಯನ ಮೇಲಾಗ್ಲಿ ಪ್ರಕೃತಿಯ ಮೇಲಾಗ್ಲಿ ಲಾಂಗ್ ಟೈಮ್ ಇರುತ್ತೆ. ಅದರಿಂದ ಈ ಗ್ರಹಗಳ ಪ್ರಭಾವ ಹೇಗಿರುತ್ತೆ ಅನ್ನೋದನ್ನ ಈ ವರ್ಷ ಭವಿಷ್ಯದಲ್ಲಿ ತಿಳಿಸ್ತೀನಿ. ನೀವೆಲ್ಲ ವಾರ ಭವಿಷ್ಯ, ಮಾಸ ಭವಿಷ್ಯವನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಬೆಲ್ ಒತ್ತಾ ಇದ್ರೆ ನಿಮಗಿದು ವಾರ ಭವಿಷ್ಯ, ಮಾಸ ಭವಿಷ್ಯ ಬರ್ತಾ ಇರುತ್ತೆ. ಅಲ್ಲಿ ಸೂರ್ಯ, ಚಂದ್ರ, ಬುಧ, ಶುಕ್ರ, ಮಂಗಳ ಗ್ರಹಗಳನ್ನ ತಗೊಂಡು ನಿಮಗೆ ಮಾಸ ಭವಿಷ್ಯ ಹೇಗಿರುತ್ತೆ, ವಾರ ಭವಿಷ್ಯ ಹೇಗಿರುತ್ತೆ, ಅವರು ಬೇಗ ಫಲ ಕೊಟ್ಟು ಮೂವ್ ಆಗ್ತಾ ಇರ್ತಾರೆ. ಇದು ಗೋಚಾರ ಫಲ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕಗಳನ್ನು ಕೂಡ ತೋರ್ಸೋದನ್ನ ಯಾರು ಕೂಡ ಮರಿಬಾರದು. ಹಾಗಾದ್ರೆ ತುಲಾ ರಾಶಿಯವರಿಗೆ ಗುರು ಬಲ ಹೇಗಿರುತ್ತೆ, ಆಮೇಲೆ ಶನಿ ಬಲ ಹೇಗಿರುತ್ತೆ, ರಾಹು ಕೇತುಗಳು ಏನು ಫಲಾನುಫಲ ಕೊಡ್ತಾರೆ, ಈ ಎಲ್ಲ ವಿಚಾರವನ್ನ ನಾನೀಗ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮಗೆ ಶನಿ ಬಲ ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ಸ್ಯಾಟರ್ನ್ ಟ್ರಾನ್ಸಿಟ್ ಅಂತೇಳಿ ನನ್ನ ಚಾನಲ್ ಅಲ್ಲಿ ಪ್ಲೇ ಲಿಸ್ಟ್ ಅಲ್ಲಿ ಇದೆ. ನೀವು ಅಲ್ಲಿ ಹೋಗಿ ಶನಿ ಬಲ ತುಲಾ ರಾಶಿಯವರಿಗೆ ಹೇಗಿರುತ್ತೆ ಅನ್ನುವಂಥದ್ದನ್ನ ನೀವು ತಿಳ್ಕೊಬಹುದು. ಈಗ ನಿಮಗೆ ಪಂಚಮ ಶನಿ ಕಾಟ ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮುಕ್ತಾಯ ಆಗುತ್ತೆ. ಯಾಕೆಂದ್ರೆ ಶನಿ ಮಹಾತ್ಮ ಕುಂಭ ರಾಶಿಯಿಂದ ಮೀನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದು ದೇವಗುರು ಬೃಹಸ್ಪತಿ ಮೀನ ರಾಶಿಯಿಂದ ಅಲ್ಲ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಹದಿನೆಂಟು ಮೇ ಎರಡ್ ಸಾವಿರದ ಇಪ್ಪತ್ತೈದು ರಾಹು ಕೇತುಗಳು, ರಾಹು ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಅಂದ್ರೆ ಆಂಟಿ ಕ್ಲಾಕ್ ವೈಸ್ ಮೂವ್ಮೆಂಟ್ ಆಗೋದ್ರಿಂದ ಮೀನ ರಾಶಿಯಿಂದ ಕುಂಭ ರಾಶಿಗೆ, ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಕೇತು ಸಂಚಾರ ಆಗ್ತಾನೆ. ಹಾಗಾದ್ರೆ ಈ ಪ ಈ ಗ್ರಹಗಳು ನಿಮಗೆ ಯಾವ ರೀತಿ ಫಲಾನುಫಲ ಕೊಡ್ತಾರೆ? ಈಗ ನೋಡಿ, ಗುರು ನಿಮಗೆ ಭಾಗ್ಯಭಾವದಲ್ಲಿ ಸಂಚಾರ. ಗುರು ಭಾಗ್ಯಭಾವದಲ್ಲಿ ಸಂಚಾರ, ನವಮಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉತ್ತಮ ಆರೋಗ್ಯವಂತರಾಗ್ತೀರಿ, ಧನವಂತರಾಗ್ತೀರಿ. ಪ್ರಾಪಂಚಿಕ ಸುಖ ಅನುಭವಿಸ್ಬೇಕಾದ್ರೆ ಧನ ಬಹಳ ಅವಶ್ಯಕವಾಗಿರುತ್ತೆ. ಅದರಿಂದ ಧನವಂತರಾಗಿ ಅಭಿವೃದ್ಧಿ ಆಗ್ತೀರಿ. ಎಲ್ಲಾ ಪ್ರಯತ್ನಗಳಲ್ಲೂ ಕೂಡ ತುಲಾ ರಾಶಿಯವರಿಗೆ ಯಶಸ್ವಿ ಆಗ್ತೀರಿ. ಸರ್ಕಾರದಿಂದ ನಿಮಗೆ ಪ್ರಶಂಸೆ, ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ. ತಂದೆ ತಾಯಿಯಿಂದ ಬೆಂಬಲ ಸಿಗುತ್ತೆ. ನಿಮ್ಮ ಆದಾಯ ವೃದ್ಧಿಯಾಗುತ್ತೆ. ತಾವು ಮಾಡ್ತಿರುವಂತಹ ಕೆಲಸ ಆಗಿರ್ಬೋದು, ವ್ಯವಸಾಯಗಳಾಗಿರ್ಬೋದು, ಅದರಲ್ಲಿ ಉತ್ತಮ ಆದಾಯವನ್ನ ಪಡಿತೀರಿ. ಮನೆ, ಕಟ್ಟಡ, ಆಸ್ತಿಗಳಲ್ಲಿ ಒಳ್ಳೆ ಲಾಭವನ್ನು ಕೂಡ ಮಾಡ್ತೀರಿ. ತುಲಾ ರಾಶಿ ಜಾತಕರು ನಿಮಗೆ ಗುರುಬಲ ಬಂತು. ದೇವಗುರು ಬೃಹಸ್ಪತಿ ನಿಮ್ಮ ನಿಮ್ಮ ಜನ್ಮ ರಾಶಿಯನ್ನ ನೋಡೋದ್ರಿಂದ ತಾಯಿಯಿಂದ ಅನುಕೂಲ, ಮನಸ್ಸಿನಲ್ಲಿ ಸರಿಯಾಗಿ ನಿರ್ಣಯ ಮಾಡುವಂತಹ ಶಕ್ತಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಬೃಹಸ್ಪತಿ ಮೂರನೇ ಮನೆ ಅಧಿಪತಿ, ಆರನೇ ಮನೆ ಅಧಿಪತಿಯಾಗಿ ಭಾಗ್ಯಭಾವದಲ್ಲಿ ಸಂಚಾರ ಆಗ್ತಾದ್ರಿಂದ ಡಾಕ್ಟರ್ಗಳಿಗೆ ಒಳ್ಳೆ ಫಲಗಳು ಪ್ರಾಪ್ತಿಯಾಗುತ್ತೆ, ಭಾಗ್ಯೋದಯ ಆಗುತ್ತೆ. ಸರ್ವಿಸ್ ಓರಿಯೆಂಟೆಡ್ ಕೆಲಸ ಕಾರ್ಯಗಳು ಮಾಡುವಂಥದ್ದು, ಪೆಟ್ ಅನಿಮಲ್ಗಳನ್ನ ಮಾರಾಟ ಮಾಡುವಂಥದ್ದು, ಅದೇ ನಾಯಿ ಮಾರಾಟ ಮಾಡ್ತಾರೆ, ಹಸುಗಳು, ಎಮ್ಮೆ, ಈ ತರ ಸಾಕು ಪ್ರಾಣಿಗಳನ್ನ ಮಾರಾಟ ಮಾಡುವಂತಹ ಯಾರೇ ವ್ಯಾಪಾರಸ್ಥರಾಗಿದ್ರು ಒಳ್ಳೆ ಲಾಭ. ಸೇವೆ ಮಾಡುವಂತಹ ಜನಸೇವೆಯೇ ಜನಾರ್ದನ ಸೇವೆ ಅಂತ ಸರ್ಕಾರದವರು ಮಾಡ್ಬೇಕು. ಆ ತರ ನಿಜವಾಗ್ಲೂ ಹಾನೆಸ್ಟ್ ಆಗಿ ಯಾರೇ ಕೆಲಸ ಮಾಡ್ಲಿ, ಜನಸೇವೆ ಮಾಡ್ಲಿ, ಅಡ್ವೊಕೇಟ್ಸ್ ಮಾಡೋದು ಕೂಡ ಜನಸೇವೆ, ಆಮೇಲೆ ಫ್ಯಾಮಿಲಿ ಡಾಕ್ಟರ್ಗಳಾಗಿರ್ಲಿ ಅವರು ಕೂಡ ಜನಸೇವೆ, ರೋಗಿಗಳ ಸೇವೆ, ಇಂತಹ ಸೇವೆ ಮಾಡುವಂತಹ ವೃತ್ತಿಯಲ್ಲಿರೋರಿಗೆಲ್ಲ ತುಲಾ ರಾಶಿ ಜಾತಕರಿಗೆ ಈ ಸಂವತ್ಸರದಲ್ಲಿ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಶನಿ ಮಹಾತ್ಮ ಆರನೇ ಮನೆಯಲ್ಲಿ ಸಂಚಾರ. ಶನಿ ಮಹಾತ್ಮ ಆರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ದು ಆಕರ್ಷಕ ವ್ಯಕ್ತಿತ್ವ ಉಂಟಾಗುತ್ತೆ, ಶತ್ರುಗಳನ್ನ ಸೋಲಿಸ್ತೀರಿ. ಆರನೇ ಮನೆ ಅಂದ್ರೆ ಋಣ ರೋಗಾದಿ ದಾರಿದ್ರ ಪಾಪಕ್ಷುದ ಭಯ ಶೋಕ ಮನಸ್ತಾಪ ನಶ್ಯಂತು ಅಂತೀವಿ. ಆರನೇ ಮನೆಯಲ್ಲಿ ಶನಿ ಸಂಚಾರ ಆಗೋದ್ರಿಂದ ಸಾಲಗಳೆಲ್ಲ ತೀರಿಸ್ತೀರಿ, ನಿಮಗಿರುವಂತ ದಾರಿದ್ರ್ಯ ಎಲ್ಲ ಕೂಡ ನಾಶ ಆಗುತ್ತೆ, ನಿಮ್ಮ ಮನಸ್ಸು ಶಕ್ತಿಶಾಲಿ ಆಗುತ್ತೆ. ಆ ಸ್ಯಾಟರ್ನ್ ಟ್ರಾನ್ಸಿಟ್ ಅಂತ ನೀವು ನನ್ನ ಚಾನಲ್ ಪ್ಲೇ ಲಿಸ್ಟ್ ಅಲ್ಲಿ ನೋಡಿದ್ರೆ ಇನ್ನು ಪೂರ್ತಿ ಡಿಟೈಲ್ ಆಗಿ ನೀವು ಶನಿ ಸಂಚಾರ ಫಲವನ್ನ ತಿಳ್ಕೋಬಹುದು. ಹಾಗಾದ್ರೆ ತುಲಾ ರಾಶಿಯವರಿಗೆ ಕೇತು ಲಾಭಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಕೇತು ಲಾಭಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ವಿದೇಶ ಅಥವಾ ಪರಸ್ಥಳ ಪ್ರಯಾಣಗಳನ್ನ ನೀವು ಮಾಡ್ತೀರಿ. ನೀವು ಫಾರಿನ್ ಅಲ್ಲಿದ್ರೆ ಇಂಡಿಯಾಗೆ ಬರ್ತೀರಿ, ಇಂಡಿಯಾದಲ್ಲಿದ್ರೆ ಫಾರಿನ್ಗೆ ಹೋಗ್ತೀರಿ. ಪವಿತ್ರ ಯಾತ್ರೆಗಳನ್ನು ಕೂಡ ಮಾಡ್ತೀರಿ, ಉನ್ನತ ಆಧ್ಯಾತ್ಮಿಕ ಜ್ಞಾನವನ್ನ ಕೂಡ ಪಡಿತೀರಿ, ಒಳ್ಳೆ ವ್ಯವಹಾರಗಳಲ್ಲಿ ಲಾಭವನ್ನ ಪಡಿತೀರಿ. ಕೆಲವರು ಜೂಜಾಟ, ಕಾನೂನು ಬಹಿರ ಕಾನೂನು ಬಾಹಿರ ಕೆಲಸಗಳಿಂದನೂ ಕೂಡ ಲಾಭವನ್ನ ಕೆಲವರು ಮಾಡ್ಕೊಂತಾರೆ ಅನ್ನುವಂತಹ ಸೂಚನೆಯನ್ನ ಕೇತು ನಿಮಗೆ ಸೂಚಿಸ್ತಾ ಇದ್ದಾನೆ ಲಾಭ ಭಾವದಲ್ಲಿ. ಅದೇ ರಾಹು ಪಂಚಮ ಭಾವದಲ್ಲಿ ಸಂಚಾರ. ರಾಹು ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಸಂತಾನಕ್ಕೆ ತೊಂದರೆಗಳಾಗ್ಬೋದು, ವಿವಾಹದಲ್ಲಿ ತೊಂದರೆ ಆಗ್ಬೋದು, ಅಥವಾ ಮೊದಲ ಸಂತಾನ ಆಗೋದಕ್ಕೆ ನಿಧಾನ ಆಗ್ಬೋದು.
ಸಹೋದ್ಯೋಗಿಗಳ ವಿಶ್ವಾಸವನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿಗಳು ಕೂಡ ಉದ್ಭವ ಆಗುವಂತಹ ಸಾಧ್ಯತೆಗಳಿದೆ thula rashi ಜಾತಕರಿಗೆ. ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತ ಹೇಳಾಗುತ್ತೆ. ಕತ್ಲಲ್ಲಿರೋರಿಗೆ ಬೆಳಕನ್ನ ತೋರಿಸುವಂತಹದೇ ಜ್ಯೋತಿಷ ಶಾಸ್ತ್ರ. ಚತುರ್ವೇದಗಳು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಈ ವೇದದ ಅಂಗ ಜ್ಯೋತಿಷ ಶಾಸ್ತ್ರ. ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಅಲ್ಲೆಲ್ಲ ವಿಡಿಯೋನ ಶೇರ್ ಮಾಡಿ. ಪರಿಹಾರನೂ ಕೂಡ ನಾನು ನಿಮ್ಗೀಗ ತಿಳಿಸ್ತೀನಿ. ಈ ವರ್ಷ ನೀವು ನಮ್ಮೆಲ್ಲ ಆತ್ಮಗಳ ತಂದೆ, ಯಾಕೆಂದ್ರೆ ಶರೀರದ ತಂದೆ ತಾಯಿ ಎಲ್ಲ ವಿನಾಶ ಆಗ್ಬೋದು, ನಮ್ಗೆ ವಯಸ್ಸಾಗ್ತಾ ಆಗ್ತಾ ತಾಯಿ ತಂದೆ ಹೊರಟೋಗ್ತಾರೆ, ಆದ್ರೆ ಆತ್ಮದ ತಂದೆ ಸದಾ ನಮ್ ಜೊತೆಗೆ ಯಾವಾಗ್ಲೂ ಇರ್ತಾರೆ. ಅದನ್ನ ಓಂ ಶಾಶ್ವತಾಯ ನಮಃ, ಭಗವಂತ ಯಾವಾಗ್ಲೂ ಕೂಡ ಶಾಶ್ವತ. ನೀವೆಲ್ಲ ಓಂ ಪರಮಾತ್ಮನೇ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡಿ ನೀವು ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡಿಸೋದ್ರಿಂದ ಈ ವರ್ಷ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಗ್ರಾಹಿ ಕರ್ಮ ಫಲದಾತಃ ಪ್ರಬಲಃ ಕರ್ಮ ಸಿದ್ಧಾಂತಃ ಅಂತೀವಿ. ಗ್ರಹ ಗ್ರಹಗಳೇ ನಾವು ಮಾಡಿದಂತಹ ಕರ್ಮಗಳಿಗೆ ಫಲವನ್ನ ಕೊಡುವಂಥದ್ದು. ಆ ಗ್ರಹಗಳ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗಕ್ಕೆ ಏನ್ ಮಾಡ್ಬೇಕು ಅನ್ನುವಂಥ ವಿಚಾರವನ್ನು ತಿಳಿಸಿದೀನಿ. ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನ ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಒಂದು ನಿಮಿಷ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮಗೆಲ್ಲ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ, ಶಾಂತಿ ಪ್ರಾಪ್ತಿಯಾಗ್ಲಿ, ನಿಮ್ಮ ಜೀವನ ಪೂರ್ಣ ಆಗ್ಲಿ, ನಿಮ್ಗೆ ಮಂಗಳ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.